ಜಿಲ್ಲಾಮಟ್ಟದ ಸಮಾರಂಭಗಳು ಹೋಬಳಿಯ ಮಟ್ಟದಲ್ಲಿ ನಡೆದಾಗ ಸಮ್ಮೇಳನದ ಸದಾಶಯ ಸಂಪೂರ್ಣವಾಗಲಿದೆ ಎಂದು ತೆಂಕಲಗೋಡು ಬೃಹನ್ಮಠದ ಶ್ರೀ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು.
ತಲೆ ಮೇಲೆ ಎಳ್ಕೋಬಾರ್ದಾಗಿತ್ತು ಸಾಹಿತಿಗಳು. ಸುಮ್ಮನೆ ಆನಂದ ಕೊಟ್ಕೊಂಡು ಜನಗಳ ಸಂತೋಷ ಕೊಟ್ಕೊಂಡು ಇದ್ಬಿಡ್ಬೇಕಾಗಿತ್ತು. ಜಗತ್ತಲ್ಲಿ ಬೇಕಾದಷ್ಟು ಕಲೆಗಳಿದೆ, ಸಂಗೀತ ಇದೆ.
ಮಟ್ಟದ ಸಮಾರಂಭಗಳು ಹೋಬಳಿ ಮಟ್ಟದಲ್ಲಿ ನಡೆದಾಗ ಸಮ್ಮೇಳನದ ಸದಾಶಯ ಸಂಪೂರ್ಣವಾಗಲಿದೆ ಎಂದು ತೆಂಕಲಗೂಡು ಬ್ರಹ್ಮಮಠದ ಶ್ರೀ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು.
ಸಂಗೀತದಂತ ಕಲೆ ಅನ್ಯಾಯದ ವಿರುದ್ಧ ಹೋರಾಡ್ತಿರೋ ಸಂಗೀತ ಇದೆ
ಇಪ್ಪತ್ತೆರಡನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿ, ಮನುಷ್ಯ ಸಂಸ್ಕಾರವಂತನಾಗಬೇಕಾದರೆ ಸಾಹಿತ್ಯ ಅತ್ಯಗತ್ಯ. ಶಿಕ್ಷಣವಿಲ್ಲದ ವ್ಯಕ್ತಿ ಸಾಧನೆ ಮಾಡಲು ಕಷ್ಟವಾಗಲಿದೆ. ಸಾಹಿತ್ಯಕ್ಕಿರುವ ಪ್ರಭಾವ ವರ್ಣಿಸಲು ಅಸಾಧ್ಯ. ಸಾಹಿತ್ಯ ಸಮಾಜವನ್ನ ತಿದ್ದುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತದೆ. ಸಾಹಿತ್ಯ ಸಮ್ಮೇಳನಗಳು ಕನ್ನಡ ಸಮೃದ್ಧಿಗಾಗಿ ಹಲವು ತಲೆಮಾರುಗಳಿಂದ ಹೋರಾಟ ನಡೆಸುತ್ತಿದೆ. ಪರಿಷತ್ನ ಉದ್ದೇಶ ಈಡೇರಬೇಕಾದರೆ ಜನಸಾಮಾನ್ಯರ ಸಹಕಾರ ಅತ್ಯಗತ್ಯ. ಕನ್ನಡ ಭಾಷೆ ಮಾತನಾಡಲು ಹಿಂಜರಿಕೆ ಬೇಡ. ಜಗತ್ತಿನ ಅತ್ಯಂತ ಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡವೂ ಒಂದು. ನಮ್ಮ ಭಾಷೆಗಾಗಿ ನಮ್ಮ ನಾಡಿನಲ್ಲೇ ಹೋರಾಟ ನಡೆಸಬೇಕಿರುವುದು ದುರದೃಷ್ಟಕರ. ಪ್ರತಿಯೊಬ್ಬ ಕನ್ನಡಿಗ ನಾಡು ನುಡಿ ಜಲಕ್ಕಾಗಿ ಹೋರಾಟ ಮಾಡಬೇಕು. ಸಾಹಿತ್ಯದ ಕೆಲಸವೆಂದರೆ ಶಾಶ್ವತ ಕೆಲಸ, ಇದನ್ನ ಮನಗಂಡು ಕೆಲಸ ಮಾಡಬೇಕು ಎಂದರು. ವಾಗ್ಮಿ ಪ್ರೊಫೆಸರ್ ಕೃಷ್ಣೇಗೌಡ ಮಾತನಾಡಿ, ಸಾಹಿತ್ಯದ ಮೂಲ ಉದ್ದೇಶ ಜನರನ್ನ ಆನಂದದಲ್ಲಿಡುವುದಾಗಿದೆ. ನಮ್ಮಲ್ಲೇ ಏನೇ ಕೊರತೆ ಇದ್ರೂ ಆನಂದದಲ್ಲಿರಬೇಕು. ಇದು ಸಾಹಿತ್ಯದ ಮೂಲ ಉದ್ದೇಶ. ಸದ್ಯ ಇಂದಿನ ಸಾಹಿತ್ಯ ಉದ್ದೇಶ ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವುದಾಗಿದೆ. ಸಾಹಿತಿಗಳು ಇಂದು ನೈತಿಕತೆ ಕಳೆದುಕೊಂಡಿದ್ದು ಬಹುತೇಕ ವಿಧಾನಸೌಧದ ಸುತ್ತಲೂ ಗಿರಕಿ ಹೊಡೆಯುತ್ತಿದ್ದಾರೆ. ಇಂಥವರ ಮಧ್ಯೆ ಕೆಲವೇ ಸಾಹಿತಿಗಳು ಮಾತ್ರ ನೈತಿಕತೆ ಉಳಿಸಿಕೊಂಡಿದ್ದಾರೆ. ಆದರೆ ಇಂದಿಗೂ ಸಾಹಿತಿಗಳಿಂದ ಜನಸಾಮಾನ್ಯರು ಸಾಕಷ್ಟು ನಿರೀಕ್ಷೆಗಳನ್ನ ಇಂದಿಗೂ ಇಟ್ಟುಕೊಂಡಿದ್ದಾರೆ ಎಂದರು. ಕರ್ನಾಟಕದ ಸಾಹಿತಿಗಳಲ್ಲಿ ಎಡಬಲ ಎಂಬ ಧೋರಣೆ ಬಳಸಿಕೊಂಡಿರುವ ಸಾಹಿತಿಗಳು ಒಬ್ಬರ ಮುಖ ಒಬ್ಬರು ನೋಡದ ಸ್ಥಿತಿ ತಲುಪಿದ್ದಾರೆ. ಸ್ವಂತಕ್ಕಾಗಿ ಸಾಹಿತ್ಯವನ್ನೇ ಬಳಸಿಕೊಳ್ಳುವ ಹೋರಾಟದಲ್ಲಿದ್ದಾರೆ. ಇಂಥವರ ಕೈಗೆ ಸಿಲುಕಿ ಕನ್ನಡ ಅವಸಾನದ ಅಂಚಿಗೆ ತಲುಪುತ್ತಿದೆ ಎಂದರು. ಪ್ರತಿಭೆಗಳ ಮೂಲಕ ಜನರನ್ನ ಗೌರವಿಸುವ ಕಾಲ ಬದಲಾಗಿದ್ದು, ಹಣದ ಮೂಲಕ ಯೋಗ್ಯತೆ ಅಳೆಯುವ ಕೆಲಸ ಮಾಡಲಾಗುತ್ತಿದೆ. ಇದು ಕೆಟ್ಟ ಸಮಾಜದ ಒಂದು ಮುಖ ಎಂದರು. ಕವಿ ಕಲಾವಿದರಿಗೆ ಮಾತ್ರ ಸುಳ್ಳು ಹೇಳಲು ಸಾಧ್ಯ. ಇವರನ್ನ ಸಾಮಾನ್ಯವಾಗಿ ಜನರು ಪ್ರಶ್ನಿಸುವುದಿಲ್ಲ. ವೇದಿಕೆಯಲ್ಲಿ ಹೆತ್ತೂರು ಹೋಬಳಿ ಘಟಕದ ಅಧ್ಯಕ್ಷ ರವಿ ಹತ್ತೂರು, ನಿವೃತ್ತ ಕೃಷಿ ವಿಜ್ಞಾನಿ ಸುದರ್ಶನ್, ಕೆಆರ್ ಮಲ್ಲೇಶ್ ಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇಪ್ಪತ್ನಾಲ್ಕು ಎಸ್ಕೆಪಿಪಿ ನಾಲ್ಕು ಜಿಲ್ಲಾ ಕಸಾಪ ಅಧ್ಯಕ್ಷ ಪ್ರೊಫೆಸರ್ ಮಲ್ಲೇಶ್ ಗೌಡ ಅವರನ್ನ ಸಮ್ಮೇಳನದಲ್ಲಿ ಸನ್ಮಾನಿಸಲಾಯಿತು.
ಬಗ್ಗೆ ಮಾತಾಡ್ತಾರೆ, ತಮಗೆ ವಿರುದ್ಧಾಭಿಪ್ರಾಯಗಳನ್ನು ಸ್ವೀಕರಿಸಬೇಕು, ಕೇಳಬೇಕು ಅಂತ ಮಾತಾಡ್ತಾರೆ. ಆದರೆ ಒಬ್ಬರನ್ನೊಬ್ಬರು ಮುಖ ನೋಡದೇ ಇರುವಷ್ಟು ವಿರೋಧ ಬೆಳೆಸ್ಕೊಂಡಿದ್ದಾರೆ. ನಾವು ಯಾವ ನೈತಿಕತೆ ಇಟ್ಕೊಂಡು ಜನಗಳೆದುರಿಗೆ ಮಾತಾಡ್ತೀವಿ?
ಇದ್ದೇವೆ.
ನಮ್ಮ ಈ ಪ್ರದೇಶಕ್ಕೆ ಈಗಾಗಲೇ ಒಂದು ಎರಡು ಸುತ್ತಾದ್ರೂ ಮಳೆ ಬೀಳಬೇಕಿತ್ತು. ಎರಡು ಸುತ್ತು.
ಆಗ್ಲೇ ಅಧ್ಯಕ್ಷರು ಹೇಳ್ತಾ ಇದ್ರು, ನಾವು ಮಾತಾಡಿದ್ದನ್ನ ಬೇಗ ಮರಿತೀವಿ ಸ್ವಾಭಾವಿಕ. ಇವತ್ತೇನು ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ, ಜಿಲ್ಲಾ ಸಮ್ಮೇಳನ. ನಾವೆಲ್ಲರೂ ಈ ಸಮ್ಮೇಳನದ ಮೂಲಕವಾಗಿ ಒಂದು ಪ್ರಾಮಾಣಿಕ ಪ್ರಮಾಣವನ್ನ ಮಾಡ್ಬೇಕು. ಜೋರಾಗಿ ಚಪ್ಪಾಳೆ ಹೊಡಿ.
ಇರ್ತಕ್ಕಂಥದ್ದು ನಮ್ಮೆಲ್ಲ ಸಂತೋಷದ ವಿಚಾರ. ಈ ಭವನ ನಿಜವಾಗ್ಲೂ ಕೂಡ ಕನ್ನಡಕ್ಕೆ ಸಂಬಂಧಪಟ್ಟಂತ ಹಲವಾರು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ನಡೀಲಿ. ಕನ್ನಡ ಸಾಹಿತ್ಯ ಪರಿಷತ್ಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಯುವ ಜನಾಂಗ ಅತಿಯಾಗಿ ಹೆಚ್ಚಾಗಿ ಆಸಕ್ತಿಯನ್ನು ತೋರಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು.
ಸಾಹಿತ್ಯ ವಿದ್ಯಾರ್ಥಿಯನ್ನ ಈ ಮಟ್ಟಕ್ಕೆ ತರಬಹುದು ಅಂತಂದ್ರೆ ಸಾಹಿತ್ಯ ಏನೆಲ್ಲ ತಂದ್ಕೊಡುತ್ತೆ ಅಂತ ನಾವಿಷ್ಟೆಲ್ಲ ಅರ್ಥ ಮಾಡ್ಕೊಳ್ಬಹುದು. ಹಾಗೆ ಮೊನ್ನೆ ಒಂದು ಅದ್ಭುತವಾದಂತಹ ಅದ್ಧೂರಿಯಾದಂತಹ ನಿನ್ನೆ ಮೆರವಣಿಗೆ ಮಾಡಿದ್ರು. ಯಪ್ಪ, ನಾನು ಎಲ್ಲಿದ್ದೀನಿ, ನಾನು ಯಾವ್ದೋ ದೇವಲೋಕದಲ್ಲಿದ್ದೀನ ಅಥವಾ ಮತ್ತೆಲ್ಲ ಇದ್ದೀನ ಅನ್ನೋ ಪುಣ್ಯಗಳ ಫಲವೋ ಗೊತ್ತಿಲ್ಲ ನನಗೆ. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯಲ್ಲಿ ಇಷ್ಟೊಂದು ಸಂತೋಷ, ಇಷ್ಟೊಂದು ಸಂಭ್ರಮ, ಇಷ್ಟೊಂದು ಸಾರ್ಥಕತೆ ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟೆಲ್ಲ ಸಾರ್ಥಕತೆಯನ್ನ ಮೂಡಿಸಿದಂತಹ ಈ ಊರಿನ ಜನತೆಗೆ ನಮೋ ನಮಃ.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದ ಪದಾಧಿಕಾರಿಗಳು, ಜಿಲ್ಲಾ ಸಾಹಿತ್ಯ ಪರಿಷತ್ ಘಟಕದ ಪದಾಧಿಕಾರಿಗಳು ಹಾಗೆ ಎಲ್ಲರೂ ನಮ್ಮ ಹೆತ್ತೂರಿನ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ದಯಮಾಡಿ ಎಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ ಹೆತ್ತೂರು ಘಟಕದ ಎಲ್ಲ ಪದಾಧಿಕಾರಿಗಳು.